ಅಯ್ಯೋ ಅಯ್ಯೋ ಅಯ್ಯೋ, ನಾನೆಲ್ಲೋ ಜಾರ್ ಬಿದ್ದಿ ಕಾಲ್ ಮುರ್ಕಂದಲವ ಈ ವಯಸ್ಸಿಗೆ ಹೇಳಕ್ಕಾಗಲ್ದಲ್ಲ ಕಂದ. ಬಂದ್ರಲ್ಲ ಯಾರೇ ಬಂದ್ರಲ್ಲ, ಬಾಯಿ ನೀರ್ ಬಿಡಿ ಜೀವ ಹೋಯ್ತದೆ. ಅಯ್ಯೋ, ಇನ್ನು ನಾವು ತಡೆಯಕ್ಕಾಯ್ತಿಲ್ವಲ್ಲಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಕಮಲಕ್ಕ ಜಾರ್ ಬಿದ್ದಿ ಅಂತಲ್ಲ, ಏನಾಯ್ತು? ಅಯ್ಯೋ ನನ್ನ ಅಕ್ಕನೆ ಮಾತಾಡ್ತಾ ಕಷ್ಟ ಸುಖ ಮಾತಾಡ್ತಾ ಕುತ್ಕೊತಿದ್ವಲ್ಲಪ್ಪ. ಎದ್ದಿ ತಿರ್ಗಾಡಕ್ಕೂ ಕಾಲಿದ್ದಂಗೆ ಮಾಡ್ಕೊಂಡು ಕೂತಾಳಲ್ಲ ಮೂಲೆಯಲ್ಲಿ ಮುರ್ಕೊಂಡು. ಎಂತ ಆಚಾರ ಮಾಡ್ಕೊಂಡಪ್ಪ ನಮ್ಮಕ್ಕ. ಅಯ್ಯೋ, ಎತ್ತರ ಕುತ್ಕೊಳ್ದಂಗೆ ಕುತ್ಕೊಂಡ್ರೆ ಹೇಳ್ದಂಗೆ ಮಾಡ್ಕೊಂಡಲ್ಲಪ್ಪ. ಕಾಲ್ ಮುರ್ಕೊಂಡು ಈ ವಯಸ್ಸಿಗೆ ಮೂಲೆಯಲ್ಲಿ ಇಟ್ಕೊಂಡು ಕುತ್ಕೊಂಡಿಲ್ಲ ಕಮಲಕ್ಕ, ಎಂತ ಆಚಾರ ಮಾಡ್ಕೊಂಬಿಟ್ಟೆ. ಇದು ಯಾವ ಹಣೆ ಬರ, ಎದ್ದಿ ಯಾರ ಮಕ್ಕ ನೋಡಿದ್ಯವ? ಅಯ್ಯೋ ಥೂ, ಇದು ಯಾಕೆ ಹಿಂಗೆ ಬಾಯಿ ಬಾಯಿ ಬಡ್ಕೊಂಡಲ್ಲ ಕಾಣೆ. ನೀನು ಸತ್ತಾಗಿದ್ದಾನ ನಾನು ಹಿಂಗೆ ಬಡ್ಕೊತ ಕೂತಾಳಲ್ಲ, ಇನ್ನೂ ಸತ್ತಿಲ್ಲ ಕಣ್ ಬಾ. ಅಯ್ಯೋ, ಕಾಲ್ ಮುರ್ದೋದಕ್ಕಿಂತ ಸತ್ತೋಗಿದ್ರೆ ಎಷ್ಟೋ ನೆಮ್ಮದಿಯಾಗಿತ್ತು. ನನ್ನ ಕೋಳಿಗಳೆಲ್ಲ ನೆಮ್ಮದಿಯಾಗಾರೆ, ಮನೆ ಬಾಗ್ಲೆಲ್ಲ ಆಟ ಆಡ್ಕೊಂಡಿರೋವು. ಏನವ ಪಿಸಿ ಪಿಸಿ ಮಾತಾಡ್ಕೊತಿದ್ದೀರಾ? ಏನಂಗ್ ಮಾತಾಡ್ತೀವಿ? ಅಯ್ಯೋ, ನಾನೇನ್ ಮಾತಾಡೋಣ ಬಕ್ಕ, ಈ ವಯಸ್ಸಿಗೆ ಕಾಲ್ ಮುರ್ಕೊಂಡ್ ಮೂಲೆ ಕುತ್ಕೊಂಡಲ್ಲ ಪಾಪ ಪಾಯಿ ಅಂತ ಮಾತಾಡ್ಬೇಕನ. ಅಯ್ಯೋ, ನನ್ಗೆ ಯಾರೋ ಮಾಡೋರು ಕಾಲ್ ಮುರ್ಕೊಂಡು ಕುತ್ಕೊಂಡಲ್ಲ. ಅಯ್ಯೋ, ಅಲ್ಲೇ ಯಾರೋ ಪ್ರಾಣ ಹೋಗಿದ್ರೆ ನೆಮ್ಮದಿ ಆಗೋದು ಕಣವ. ಅಯ್ಯೋ ಅಕ್ಕ, ಯಾಕಂಗ್ ಮಾತಾಡಿ? ಸುಮ್ಮನಿರು, ಹಾಗೆಲ್ಲ ಮಾತಾಡಬೇಡ. ಅಯ್ಯೋ ಸರಿ ಬವ್ವಾಯ್ತಾ, ಕುತ್ಕೋ, ಕಾಫಿನಾರ ಕುಡಿವೆ ಬಾ. ಅಯ್ಯೋ, ಗ್ಯಾಸ್ಟ್ರಿಕ್ ಅಂತ ಕಾಫಿ ಕುಡಿಯೋದೇ ಬಿಟ್ಬಿಟ್ಟೆ ಕನಕ. ಬೇಡ ನನಗೆ ಅಂತಾದ್ರೆ ಮಡಗಿಸ್ಬೇಡ, ನಿನ್ಗಾದ್ರೆ ಮಡಗಿಸಿ ಇಡ್ಸಿದ್ರೆ ಒಂಚೂರು ಕೊಡು, ಕುಡ್ಕತೀನಿ. ಮಳ್ಳಿ ಕಾಲ್ ನೀವೇ ಹಾಕೊಂಡು ಇದೇ ನೀವೇ ಅನ್ಕೊಂಡು ಹೊತ್ತು ಸಂದೆಲ್ಲ ಏನು ಕಮಲಕ್ಕ ನೋಡ್ತೀನಿ ಕಮಲಕ್ಕ ನೋಡ್ತೀನಿ ಅಂತ ಇದೇ ನೇವೆ ಹಾಕ ಬತ್ತಳ ಸತ್ತು ಕಾಫಿ ಟೀ ಅನ್ಕೊಂಡು ಬಿಟ್ಬಿಟ್ಟಿದ್ದಾಳಂತೆ. ಗ್ಯಾಸ್ಟ್ರಿಕ್ ಅಂತ ಗ್ಯಾಸ್ಟ್ರಿಕ್ ಯಾವ ಗ್ಯಾಸ್ಟ್ರಿಕ್ ಆಗಿತ್ತುಳಿಗೆ ಈ ವಯಸ್ಸಿಗೆ? ಏನು ಕಾತ್ಕ ವಯಸ್ಸಾಗ್ಬಿಟ್ಟಿದ್ದವಳಿಗೆ ಯಾವ ಆಟ ಆಡೋರ ಮಳ್ಳಿರು. ಹಂಗಾದ್ರೆ ಏನು ಮನೇಲಿದ್ದಾಗ ಕಾಫಿನ ಕುಡಿಕಿಲ್ವೇನು? ಕಾಫಿ ಮಾ ಪಾತ್ರೆನೇ ಮಡಿಕ್ಲ ನಾನು ಕಾಣೆ. ಹೊತ್ತು ಸಂದೆಲ್ಲ ಕಾಲು ಸೈಸಂಗ ಹಾಯಿಸ್ತಾರೆ, ಮೆತ್ತ ಬ್ಯಾರೆ ಅಂತಾಳೆ, ಕೇಳ್ಸ್ ಕಿರ್ಸ್ಕೊಂಡು ಹೋಗ್ತಾರೋ ಅಂತ. ಅಯ್ಯೋ, ನೀನು ಯಾವಾಗ ಬಂದ್ರು ಹಿಂಗೆ ಕನಕ, ಈ ಪಾಟಿ ನೋವು ಕಾಫಿ ಕುಡಿ ಕಾಫಿ ಕುಡಿ ಅಂತೀಯ ನೋಡು. ಅಯ್ಯೋ, ನಿನ್ನಂತೊಳಗೆ ಹಿಂಗಾಗ್ಬೇಕಾ? ದೇವ್ರಿಗೆ ಕರುಣೆ ಅನ್ನೋದು ಇಲ್ಲ ಕಂದ್ಬಿಡು. ಅಯ್ಯೋ ಪರವಾಗಿಲ್ಲ ಬೋವ, ಒಂಚೂರು ಕುಡಿವೆ ಬಾ. ಪ್ರೇಮ ಪ್ರೇಮ, ಎರಡು ಲೋಟ ಕಾಫಿ ತಕೋಬೋವ. ಥೂ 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 ಥೂ, ಯಾಕೆ ಹಿಂಗೆ ಎಲ್ಲ ಬಂದರು? ಏನು ನಮ್ಮ ಅತ್ತೆಗೆ ಏನೋ ಆಗ್ಬಿಟ್ಟದೇನೋ ಅಂತ ಬರ್ತಾರೆ ಎಲ್ಲರ. ಅವಳು ನೋಡೋಕೆ ಅಂತಲೇ ಹೊತ್ತು ಸಂಜೆ ಬಂದು ಹಿಂಗೆ ತಲೆ ತಿಂತಾರೆ. ಅವಳು ಏನಾರು ಹೋಗ್ಬಿಟ್ರಂತೂ ದೇವರೇ ಗತಿ. ಇವಳೇನು ಪಿಸ್ಬಿಡ್ತಾ ನಿಂತವಳಲ್ಲ, ಅವ್ರ ಅತ್ತೆ ಕಾಫಿ ತಗೋ ಬಂದ್ರು ಬಂದು ಹೋಗಿ ನೋಡ್ಬಿಟ್ಟು ಅಲ್ಲೇ ನಿಂತವಳೆ ಎಂತ ಒಂದು ಕೊಟ್ಟಳ ಕೊಡಿಕಿಲೋ ಕಾಣೆ.
ಅಯ್ಯೋ ಅಕ್ಕ, ಎಷ್ಟೊತ್ತಲ್ಲಿ ಬಂದಕ್ಕ? ನಮ್ಮ ಮತ್ತೆ ನೋಡಕ್ಕೆ ಬಂದ್ರಿ? ಅಯ್ಯೋ ನೋಡಿ ಗಾಚಾರ್ವ, ನಮ್ಮ ಗಾಚಾರಕ್ಕೆ ಹೆಂಗೆ ಮಾಡ್ಕೊಂಡಿದ್ದಾರು. ಏನು ಮಾಡೋಕ್ಕದ್ದವ, ಏನು ಮಾಡೋಕ್ಕದ್ದು ಬಿಡು, ಹಣೆ ಬರೋದು. ನೀನೇನು ಮನೆಗೆಲ್ಲ ಬೇಕು ಬೇಕು ಅಂತ ನೀರುದಿದ ವಾರ ಅಂತ ಒರ್ಸಕ್ಕೆ ಹೋಗಿದ್ದಿ. ನಿಮ್ಮ ಅತ್ತೆ ಕಣ್ಬಿಡ್ಕೊಂಡು ನೆಟನಾರ ಬಂದಿದ್ರೆ ಇವೆಲ್ಲ ಆಗೋಂಗೆ ಇಲ್ಲ. ನೀನೇನು ಮಾಡೋಗಿದ್ದು ಬಿಡು. ಅಲ್ಲ, ನನ್ನ ನೋಡಕ್ಕೆ ಬಂದಿದ್ದಾಳೆ ಹುಷಾರಿಲ್ದಾರಳು ಅಂತ, ಇಲ್ಲ ಬೈಯಕ್ಕೆ ಬಂದಿದ್ದಾಳ ಕಾಣೆ. ಅಕ್ಕ, ಹಿಂಗೆ ನಮ್ಮ ಅತ್ತೆ ಕಾಲು ಸೇದಾಗ ನೆಟ ನೇರ ಬಂದಿದ್ರೆ ಇವೆಲ್ಲ ಆಗ್ಬೇಕಾಗಿತ್ತ. ಮನೆಗೆ ಒರ್ಸ್ಕೊಂಡು ತಿಂದು ಹೋಗಿನಿ, ಆ ತಿನ್ಪತಿ ದಡಾರ ಬಿದ್ಬಿಟ್ಲಲ್ಲ. ಈಗ ಕಾಲು ಮುರ್ಕೊಂಡು ಮೂಲೆ ಕೂತಾಳಲ್ಲ, ಎಲ್ಲ ಕೆಲಸನೂ ಮಾಡೋರು. ಕೋಳಿ ಬೇಕು, ಕೊತ್ತಿ ಬೇಕು, ನಾಯಿ ಬೇಕು, ನರಿ ಬೇಕು ಅಂತ ಸಾಕಬಿಟ್ಟಳೆ. ನನ್ನ ಮಕ್ಕಳೇನು ಮಾಡೋಣ, ಕೋಳಿಗೆ ಮಾಡೋಣ, ಯಾವ ಹೊತ್ತಿಗೆ ಅಂತ ಮಾಡನೆ. ಅಯ್ಯೋ, ಅವ್ರ ಬಾಯಿಲಿಟ್ಟಾಕ ಅಲ್ಲೇ ಯಾರೋ ನಿಗರ್ಕೊಬಿಟ್ಟಿದ್ರೆ ತಗೋ ಅಮ್ಮಗೆ ನೆಮ್ಮದಿನಾರೇ ಆಗೋದು. ಸುಮ್ಕಿರ ತಗಿ. ನಿಮ್ಮ ಮನೇಲಿ ಇವಳೊಬ್ಳಿಗೆ ಮಾಡ್ಕೊಂಡು ಕೂತಾಳೆ, ನಮ್ಮ ಮನೇಲಿ ಅವಳೊಬ್ಳು ಲೊಟ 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 ಅಂತಾಳೆ ಎಷ್ಟೊತ್ತಲ್ವೇ. ಅವ್ರ ಬಾಯಿ ಯಾರೋ ಸೇದಲ್ಲಿ ಸುಮ್ಕಿರೋ ತಗಿ. ಹೆಂಗೋ ಮೂಲೆಲ್ಲಾರು ಮುರ್ಕೊಂಡು ಕೂತಾಳೆ. ನಮ್ಮ ಹೊಟ್ಟೆ ಒಳಗೆ ಒಂದಪ್ಪ ಕಾಲು ಮುರಿದೋಗ್ಬಿಟ್ರೆ ಹಿಂಗೆ ಹಾಲ್ನಾರು ಕುಡ್ಕತೀನಿ ಅರ್ಧ ಲೀಟ್ರ್. ಅಯ್ಯೋ, ಅದು ಬೇರೆ ಅದು ಬೇರೆ ಮಾಡ್ಕೋನು. ಈ ಮಾಡೋರ್ಯಾರು ಮೂಲೆಯಲ್ಲಿ ಕೂತಾಳಲ್ಲ. ಈಗ ಅಲ್ಲೇ ಒಂದು ಲಕ್ಷ ತೀರೋಯ್ತು. ಏಳನೇ ಒಳ್ಳೆ ಮೇಕೆ ಎತ್ತಕ್ಕಾದದ ಇಳ್ಕಕ್ಕಾದದ. ತೊಲೆ ತೊಲೆ ಮರಿ ಇರುವಂಗವಳೆ, ಸಣ್ಣಗಿದ್ದಾಳೆ ಹೆಂಗಾರ ಇಲ್ಲಿ. ನಾನು ಕಣ್ರಪ್ಪ, nammura sogadu ಪ್ರೇಮ ಮಾತಾಡ್ತಾ ಇರೋದು. nammura sogadu channel ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಮುಂದುವರ್ಸೋಕೆ ಅವಕಾಶ ಕೊಡಿ.